ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ವಿಶೇಷ ಅನ್ನೋದಕ್ಕಿಂತ ಮುಂಚೆ ಈಗ ಹೆಂಗೂ ಮಳೆಗಾಲದ ಮಳಿ ಸ್ಟಾರ್ಟ್ ಆಗ್ಬಿಟ್ಟದ ನೋಡ್ರಿ. ನಿಮಗೆ ಭಾಳ ಅಂದ್ರೆ ಕೇಳಿಸ್ಲಿಗತ್ತಿರ್ಬೇಕು, ನನ್ನ ಜೊತೆ ಮಳೆ ಬರೋ ಶಬ್ದನೂ ಬರ್ಲಿಕತ್ತದ್ರಿ. ನೀವು ಸ್ವಲ್ಪ ಲಕ್ಷ ಕೊಟ್ಟು ಕೇಳಿದ್ರೆ ಗೊತ್ತಾಗ್ತದ. ಮತ್ತು ಮುಂಜಾನೆ ಮಳೆ ಇರ್ಲಿಲ್ರಿ, ರಾತ್ರಿ ಮಳೆ ಬರ್ತದ, ಮಧ್ಯಾಹ್ನ ಬಂದೇ ಬರ್ಲಿಕತ್ತದ. ಈಗ ಒಂದಿಷ್ಟು ದಿವಸ ಆಯಿತು. ಮತ್ತು ಇದು ಮಳೆಗಾಲನೇ ಅದ. ಬೆಳಗ್ಗೆ ಮಾತ್ರ ಮಳೆ ಇರಲಿಲ್ಲ, ಅದಕ್ಕೆ ಮತ್ತು ಇವತ್ತು ರಂಗೋಲಿ ನಡೆದದ. ಇಲ್ಲ ಅಂದ್ರೆ ಮಳೆ ಬಂತಂದ್ರೆ ಲೇಟಾಗಿ ರಂಗೋಲಿ ಇರ್ತದ, ನಿಮಗೆಲ್ಲ ಗೊತ್ತೇ ಅದ. ಈಗ ರಂಗೋಲಿ ಹಾಕೋತ ಮುಂಜಾನೆ ಮಾತನ್ನ ಹೇಳ್ಕೋತ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಜ್ಞಾನದಿಂದ ಅಧಿಕಾರ ಸಿಗಬಹುದು, ಆದರೆ ಗೌರವ ಸಿಗಬೇಕಾದ್ರೆ ವ್ಯಕ್ತಿತ್ವ ಇರಲೇಬೇಕು. ಸಂಬಂಧಗಳಲ್ಲಿ ಆಟಿಟ್ಯೂಡ್ ಮತ್ತು ಈಗೋ ಅನ್ನೋದು ಇರಬಾರ್ದು. ಸಂಬಂಧಗಳು ಹೇಗಿರ್ಬೇಕಂದ್ರೆ ಒಬ್ಬರ ಮುನಿಸಿಕೊಳ್ಳುವುದರಲ್ಲಿ ಎಕ್ಸ್ಪರ್ಟ್ ಇದ್ರೆ ಇನ್ನೊಬ್ರು ಸಮಾಧಾನ ಮಾಡೋದರಲ್ಲಿ ಪರ್ಫೆಕ್ಟ್ ಇರಬೇಕು. ಭರವಸೆ ಎಂಬುದು ಬದುಕಿನ ಜೀವನ ಜಲ, ಎಂದಿಗೂ ಅದನ್ನು ಬತ್ತಲು ಬಿಡಬಾರ್ದು. ಬಿಟ್ಟು ಕೊಡಬೇಡ ಒಳ್ಳೆಯ ಸ್ನೇಹಿತರನ್ನು, ಮರೆಯಬೇಡ ನಿನ್ನ ಜೊತೆ ನಿಲ್ಲುವವರನ್ನು, ತುಳಿಯಬೇಡ ಯಾರೊಬ್ಬರ ಬದುಕನ್ನು, ಎಂದೆಂದಿಗೂ ಕಳೆದುಕೊಳ್ಳಬೇಡ ನಿನ್ನ ವ್ಯಕ್ತಿತ್ವವನ್ನು. ಎಷ್ಟು ಚಂದ ಅದ ನೋಡ್ರಿ, ಭಾಳ ಚಂದ ಚಂದ ಇರ್ತಾವ ಥಾಟ್ಸು. ಅವನ್ನ ಬರೀ ಓದಿ ಬಿಡೋದಲ್ಲ, ಇವು ಇವುಗಳನ್ನು ನಮ್ಮ ಜೀವನದಲ್ಲಿಯೂ ನಾವು ಅಳವಡಿಸಿಕೊಂಡ್ಬಿಟ್ರೆ ನಮಗೆ ಯಾರೂ ಶಭಾಷ್ ಅನ್ನೋದು ಬ್ಯಾಡ್ರಿ, ನಮಗೆ ಯಾರು ಇವ್ರು ಬಹಳ ಒಳ್ಳೆಯವ್ರು ಅಂತ ಹೇಳಿ ಹೇಳೋದು ಬೇಡ. ನಮ್ಮ ಮನಸ್ಸಿಗೆ ನಮಗೆ ಯಾವಾಗಲೂ ಒಂಥರ ಖುಷಿ ಒಳಗಿರ್ತೀವಿ. ಮತ್ತು ಎಷ್ಟು ಕರೆಕ್ಟ್ ವೇ ಒಳಗಿರ್ತೀವಿ ಅಷ್ಟು ಕಷ್ಟಗಳೇನೋ ಬರ್ತಾವ, ಆದರೂ ನೆಮ್ಮದಿ ಅನ್ನೋದು ಈ ಸತ್ಯದ ಹಾದಿ ಒಳಗೆ ಭಾಳ ನೆಮ್ಮದಿ ಅದ ರೀ. ಯಾರು ಏನೇ ಅಂದರೂ ಕೂಡ ಮನಸ್ಸಿಗೆ ಬೇಜಾರು ಆಗಂಗಿಲ್ಲ, ಯಾಕಂದ್ರೆ ನಾವು ಕರೆಕ್ಟೇ ಇರ್ತೀವಿ ಅನ್ನೋದು ನಮ್ಮ ಮನಸ್ಸಿಗೂ ಇರ್ತದಲ್ಲ. ಹಾಗಾಗಿ ಇವು ಥಾಟ್ಸ್ ಮಾತ್ರ ಯಾವ ಸುಳ್ಳಲ್ರಿ, ಯಾಕಂದ್ರೆ ಎಲ್ಲ ಅನುಭವದಿಂದನೇ ಬರೆದಿರ್ತಾರೆ. ಅದಕ್ಕೆ ನನಗಂತೂ ಈ ಥಾಟ್ಸ್ ಎಲ್ಲ ಬಹಳ ಇಷ್ಟ. ಅದು ಇವೇನು ನಾ ಸ್ವಂತ ಬರೆದದ್ದಲ್ಲ, ಇವು ಹಂಗೆ ವಾಟ್ಸಪ್ ಒಳಗೆ ಬರ್ತಾವಲ್ರಿ, ನಿಮ್ಮ ಕಡೆನೂ ಇರ್ತಾವೆಲ್ಲ, ಸಾಕಷ್ಟು ಇರ್ತಾವೆ. ಅದಕ್ಕೆ ಇಷ್ಟೊಂದು ಒಳ್ಳೆಯ ಥಾಟ್ಸನ್ನು ನಾವು ನಮ್ಮ ಜೀವನದೊಳಗೆ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾನೆ ನೋಡ್ರಿ. ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಆಗಿರ್ತದ, ಸ್ವಲ್ಪದ್ರಲ್ಲೇ ಚೇಂಜ್ ಇರ್ತದ. ನೀವು ಡೈಲಿ ನೋಡೋರಿಗೆ ಗೊತ್ತಾಗ್ತಿರ್ತದ, ಹೌದಿಲ್ರಿ? ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಮತ್ತು ಅದಕ್ಕಿಂತ ಮುಂಚೆ ಸ್ಪೆಷಲ್ ಅನ್ನೋದಕ್ಕಿಂತ ಮುಂಚೆ ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ವಿಡಿಯೋರೇ ಸ್ವಲ್ಪ ಡಿಫ್ರೆಂಟಾಗಿ ಅಂತಂದ್ರೆ ಮಸ್ತ್ ಟೇಸ್ಟಿಯಾದ ಪಾಲಕ್ ಪಲ್ಯ ಅದರ ಜೊತೆಗೆ ಕೊತ್ತಂಬರಿ ಹಾಕಿ ಚಪಾತಿ ಮಾಡೀನಿ ನೋಡ್ರಿ. ಸ್ವಲ್ಪ ಕೊತ್ತಂಬರಿ ಮಸಾಲೆ ಚಪಾತಿ ಮಾಡೀನಿ, ಭಾಳ ಟೇಸ್ಟ್ ಆಗಿದ್ದು. ಈಗೇನದ ಹೆಸರು ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ. ಹೆಸರು ಬೇಳೆ ಕುದಿಲಿಕ್ಕಿಟ್ಟು ಈ ಕಡೆ ಸೈಡ್ ಪಲ್ಯ ಎಲ್ಲ ಚೆಂದಾಗಿ ಆರಿಸ್ಕೊಂಡು ತೊಳೆದು ಇಟ್ಕೋತೀನಿ. ಅದಕ್ಕಿಂತ ಮುಂಚೆ ನಾನು ಕೊತ್ತಂಬರಿ ಹಾಕಿ ಚಪಾತಿ ಮಾಡ್ಲಿಕತ್ತೀನಲ್ರಿ, ಸ್ವಲ್ಪ ಪೇಸ್ಟ್ ಮಾಡಿ ತಕ್ಕೋತೀನಿ. ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ ಹಾಕಿ ಪೇಸ್ಟ್ ಮಾಡಿ ತಕ್ಕೊಂಡೆ ಅಂತಂದ್ರೆ ನೋಡ್ರಿ ಹೆಸರುಬೇಳೆ ಬೆಂದಾವೀಗ. ಈಗ ಪಾಲಕ ಎಲ್ಲ ಆರಿಸಿ ಚೆಂದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕಿಬಿಡ್ತೀನಿ. ಎಷ್ಟು ರುಚಿ ಆಗ್ತದಂದ್ರಿ ಪಾಲಕ ಮೆಂತೆ ಪಲ್ಯ. ಡೈಲಿ ಒಂದು ಸೂಡ್ ಅಡ್ಗೆ ಒಳಗೆ ಹೆಂಗಾರ ಮಾಡಿ ಯೂಸ್ ಮಾಡೋದೇ ರೀ. ಯಾಕಂದ್ರೆ ನಾವು ಒಂಚೂರು ಲವಲವಿಕೆಯಿಂದ ಇರಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂದ್ರೆ ತೊಪ್ಪಲ್ ಪಲ್ಯ ಯಾವ್ದರ ರೂಪದಿಂದ ಹೋಗಬೇಕು. ಹಸಿ ತಿಂದ್ರಂತೂ ಭಾಳ ಚಲೋ ರೀ, ಇಲ್ಲ ಅಂದ್ರೆ ಪಲ್ಯ ಮಾಡಿ ತಿಂದ್ರು ಏನೂ ತಪ್ಪಿಲ್ಲ. ಆದರೆ ಯಾವ್ದೇ ಪಲ್ಯ ಮಾಡ್ರಿ, ತೊಪ್ಪಲ್ ಪಲ್ಯದ್ದು ಭಾಳಷ್ಟು ಬೇಯಿಸ್ಬೇಡ್ರಿ. ಸ್ವಲ್ಪ ಇನ್ನು ಚಂದಾಗಿ ಒಂಚೂರು ಸ್ಮೂತ್ ಆಗ್ಯಾವ, ಮೆತ್ತಗಾಗ್ಯಾವ ಅಂದ ಕೂಡಲೇ ತೆಗೆದ್ಬಿಡ್ರಿ. ಅದನ್ನು ಕೂಡ ಟೇಸ್ಟ್ ಆಗ್ತದೆ ರೀ, ಹಸಿ ಬಿಸಿ ಏನು ಆಗಂಗಿಲ್ಲ. ಈಗೇನದ ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಹಿಂಗು ಹಾಕಿ ಪಾಲಕ್ ಪಲ್ಯ ಹಾಕಿ ಚೆಂದಾಗಿ ತಾಳಸ್ಲಿಕತ್ತೀನಿ. ಪಲ್ಯ ಎಲ್ಲ ಚೆಂದಾಗಿ ಪಾಲಕ್ ಪಲ್ಯ ತಾಳಸ್ಕೊಂಡ್ಮೇಲೆ ಅದರ ಒಳಗೆ ಕುದಿಸಿ ಇಟ್ಕೊಂಡ ಹೆಸರು ಬ್ಯಾಳಿ ಆ್ಯಡ್ ಮಾಡಿ, ಹೆಸರು ಬ್ಯಾಳಿ ತವಿ ಆ್ಯಡ್ ಮಾಡಿ ಕುದಿಲಿಕ್ಕಿಟ್ಟಿನಿ ನೋಡ್ರಿ. ಈ ಕಡೆ ಪೇಸ್ಟ್ ಮಾಡಿ ಇಟ್ಕೊಂಡ ಕೊತ್ತಂಬರಿ ಪೇಸ್ಟ್ ಏನು ಮಾಡಿದ್ನಲ್ಲ ಅದನ್ನು ಹಿಟ್ಟೊಳಗೆ ಹಾಕಿ ನಾದಿ ಇಟ್ಕೊಳಿಕತ್ತೀನಿ. ಚಪಾತಿ ಸ್ವಲ್ಪ ಕಲರ್ ಚೇಂಜ್, ಮಕ್ಕಳಿಗೆ ಮತ್ತು ಮನೆಯವರಿಗೆ ದಿನನಿತ್ಯ ಸೇಮ್ ಮಾಡ್ತೀವಿ ಅನ್ಸಂಗಿಲ್ಲಲ್ರಿ. ಅದ್ರೊಳಗೆ ಒಂಚೂರು ಕಲರ್ಫುಲ್ಲಾಗಿ ಮಾಡೋದು, ಅದು ಇದು ಏನರ ಇದ್ದೇ ಇರ್ತಾವೆ ಮನೆಯೊಳಗೆ, ಅದನ್ನೇ ಹಾಕ್ಕೊಂಡು ಟೇಸ್ಟ್ ಮಾಡೋದು. ಮತ್ತು ಇದಕ್ಕೆ ನಾನು ಈಗೇನು ಹೆಸರುಬೇಳೆ ಮತ್ತು ಪಾಲಕ್ ಪಲ್ಯ, ಪಾಲಕ್ ಮುದ್ದೆ ಪಲ್ಯ ಟೈಪ್ ಮಾಡ್ಲಿಕತ್ತೀನಲ್ರಿ, ಇದ್ರೊಳಗೆ ಯಾವುದೇ ಮಸಾಲೆ ಪುಡಿ ಏನೂ ಹಾಕಿಲ್ರಿ. ಖರೆ ಟೇಸ್ಟ್ ಆಗಿತ್ತು, ನಿಮ್ಮ ಮುಂದೆ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಅದಕ್ಕೂ ನೀ ಅದಕ್ಕೆ ನೀವು ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತ ಹೇಳ್ರಿ. ಈಗ ಮಸಾಲೆ ಪುಡಿ ಇವಕ್ಕೆಲ್ಲ ಒಬ್ಬೊಬ್ಬರಿಗೆ ಪಿತ್ತ ಆಗ್ತಿರ್ತದ್ರಿ, ಆದರೂ ಯಾವುದೇ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡಬೇಕು. ಡೈಲಿ ಮಸಾಲೆ ಪದಾರ್ಥ ಅಷ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ. ಮತ್ತು ಹೊರಗಿಂದಂತೂ ದಯಮಾಡಿ ಇದು ನನ್ನ ಕಡೆಯಿಂದ ಹಂಬಲ್ ರಿಕ್ವೆಸ್ಟ್ ಅಂತೀವಲ್ರಿ, ಹಂಗೆ ಆದಷ್ಟು ಹೊರಗಿಂದ ಭಾಳ ಅಂದ್ರೆ ಭಾಳ ಅವಾಯ್ಡ್ ಮಾಡ್ರಿ. ಸಣ್ಣ ಮಕ್ಳೇನಿರ್ತಾವ ಅವಕ್ಕಂತೂ ಹೊರಗಿಂದ ಟೇಸ್ಟ ಹಚ್ಲಿಕ್ಕೆ ಹೋಗ್ಬೇಡ್ರಿ. ಅವ್ರು ಸಣ್ಣವರಿದ್ದಾಗಿಂದಾನೇ ಹೇಳ್ಬೇಕು ನೋಡ್ರಿ, ನಾವು ಒಲ್ಲೆ ಹೊರಗಿಂದ ಅನ್ಬೇಕು. ಹಂಗೆ ಮನಿ ಒಳಗೆ ಬೇರೆ ಬೇರೆ ತರನಾದ ಟೇಸ್ಟ್ ಮಾಡಿ ಕೊಡ್ಲಿಕ್ಕತ್ರ ಮಕ್ಕಳು ಮನಿ ಒಳಗಿಂದೇ ಇಷ್ಟಪಡ್ತಾರ. ಅವ್ರಿಗೆ ಮುಂಚೆಯಿಂದನೇ ಹೊರಗಿಂದ ಏನರ ಬೇಡ್ಲಿಕ್ಕತ್ರ ಅದ್ರ ಬಗ್ಗೆ ಭಯ ಹುಟ್ಟಿಸ್ಬೇಕು. ಅಂದ್ರೆ ಒಂದು ಚಾಕ್ಲೇಟ್ ಅನ್ರಿ, ಒಂದು ಏನ ಅನ್ರಿ ಬೇಡ್ತಾರಲ್ರಿ. ಅವಾಗ ಅದ್ರೊಳಗೆ ಮೊನ್ನೆ ಒಬ್ರು ನಮ್ಮ ಫ್ರೆಂಡ್ ಮಗು ತಿಂದಿತ್ತು, ಹೊಟ್ಟಿ ಒಳಗೆ ಹುಳ ಕಡಿಲಿಕತ್ತಿದ್ದು, ಆ ಟೈಪ್ ಏನಾದರೂ ಹೇಳಿ. ಈಗ ನಾವೇನು ಮಾಡಿಬಿಡ್ತೀವ್ರಿ, ಅತಿಯಾದ ಪ್ರೀತಿ ನಮ್ಮ ಮಕ್ಕಳ ಮೇಲೆ ಅತಿಯಾದ ಪ್ರೀತಿ ಇರೋದ್ರಿಂದ ನಮಗೆ ಗೊತ್ತಿರ್ಲಾರ್ದೆ ವಿಷ ತಿನ್ನಿಸ್ಲಿಕ್ಕೆ ಹತ್ಬಿಟ್ಟೀವಿ. ದುಡ್ಡು ಕೊಟ್ಟು ಡ್ರೆಸ್ ಹಾಕ್ಕೊಳ್ಳಿ ಎಂಥವು ಬೇಕಂತಾವು, ಆದ್ರೆ ಈ ಬೇಕ್ರಿ ಫುಡ್ಡು ಇವೆಲ್ಲ ಅವಾಯ್ಡ್ ಮಾಡಿಸ್ರಿ. ತಿನ್ನೋ ಟೇಸ್ಟ ಹಚ್ಚಿಸ್ಬೇಡ್ರಿ. ಯಾಕಂದ್ರೆ ಬೇಕ್ರಿ ಫುಡ್ ಟೇಸ್ಟ ಹತ್ತಾವ್ರಿ ಅವು. ಹೋಟೆಲ್ ತಿಂಡಿ ತಿನ್ಸು ರುಚಿನೇ ಹತ್ತಾವ. ಯಾಕಂದ್ರೆ ಹೆಂಗೆ ಮಾಡಿರ್ತಾರ ಏನು ನಾವು ನೋಡಂಗಿಲ್ಲ. ಅದ್ರೊಳಗೆ ಮಸಾಲೆ ಪುಡಿ ಅವೆಲ್ಲ ಸ್ವಚ್ಛ ಇರಂಗಿಲ್ರಿ. ಬಹಳಷ್ಟು ಇದ್ರ ಮುಂದಿನ ಭಾಳ ಅದ. ನಾನು ಅಗ್ದಿ ಸೂಕ್ಷ್ಮವಾಗಿ ನಿಮಗೆ ಹೇಳಿದೆ. ಅದಕ್ಕೆ ಹೊರಗಿಂದ ಆದಷ್ಟು ಮಕ್ಕಳಿಗೆ ಆತು ಯಾರಿಗೂ ನೀವು ಕೂಡ ತರಿಸಿ ತಿನ್ಲಿಕ್ಕೆ ಹೋಗ್ಬೇಡ್ರಿ. ಎಷ್ಟೇ ಬೇಜಾರಾಗ್ಯದಪ್ಪ ಇವತ್ತ ಅಂತ ಅಂದಾಗ ಅಡ್ಗೆ ಮಾಡ್ಲಿಕ್ಕೆ ಒಂದೊಂದ್ಸರಿ ಭಾಳ ಬೇಜಾರಾಗಿರ್ತದ್ರಿ. ಆ ಟೈಮ್ನಾಗ ಏನು ಮಾಡಿಬಿಡ್ಬೇಕು, ಒಂದು ನಾಲ್ಕು ಪಾಲಕ್ಕು ಒಂದು ನಾಲ್ಕು ಮೆಂತೇನು ತೊಗೊಂಡು ಬಂದು ಆರಿಸಿ, ಅದೇನು ಐದು ನಿಮಿಷ ಆರಿಸ್ಲಿಕ್ಕೆ ತೊಳೆದು ಚೆಂದಾಗಿ ಎರಡು ಸರಿ ತೊಳೆದು ಅದನ್ನು ಎಲ್ಲ ಮಿಕ್ಸಿಗೆ ಹಾಕಿ ಒಂದು ಅನ್ನ ಮಾಡಿಬಿಡೋದ್ರಿ. ಒಗ್ಗರಣೆ ಹಾಕಿ ಎಷ್ಟು ರುಚಿ ಆಗ್ತಂದ್ರಿ, ಆರೋಗ್ಯಕ್ಕೂ ಒಳ್ಳೆಯದು, ನಮಗೆ ಗೊತ್ತಿರಲಾರ್ದೆ ಹೆಲ್ದಿ ಫುಡ್ಡನ್ನು ತಿಂತಿರ್ತೀವಿ ನಾವು, ಹಂಗಾಗ್ಬಿಡ್ತದೆ. ಅದಕ್ಕೆ ನೀವು ಕೂಡ ಇಂಥವೆಲ್ಲ ಭಾಳ ಮಾಡ್ತಿರ್ತೀರಿ, ಆದ್ರೆ ಕೂಡ ಒಂದು ಟಿಪ್ಸ್ ಇರಲಿ ಅಂತ ತಿಳ್ಕೊಂಡು ಹೇಳಿದೆ. ಮತ್ತು ನಾಳೆ ಸಂಡೇ ಒಂಚೂರು ಕ್ವಶನ್ ಆನ್ಸರ್ ಲಾಗ್ ಮಾಡ್ಬೇಕಂತ ಅನ್ಕೊಂಡೀನಿ. ನಿಮ್ಮ ಏನಾದರೂ ಒಂದು ಆಲ್ರೆಡಿ ಒಂದು ಎರಡು ಮೂರು ನಾಲ್ಕು ಕ್ವಶನ್ ಸೇಮ್ ಸೇಮ್ ಕ್ವಶನ್ಸು ಭಾಳಷ್ಟು ಸರಿ ಬಂದಾವ, ಅವಕ್ಕೆಲ್ಲ ನಾ ಆನ್ಸರ್ ಮಾಡ್ಬೇಕಲ್ರಿ. ಅದ್ರ ಸಲುವಾಗಿ ನಾಳೆ ಕ್ವಶನ್ ಆನ್ಸರ್ ಲಾಗ್ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಅದನ್ನೇ ಮಾಡಕ್ಕಿದ್ದೀನಿ. ಮತ್ತು ನಿಮ್ಮ ಏನಾದರೂ ಕ್ವಶನ್ ಇದ್ದು ಅಂದ್ರೆ ಕೇಳ್ರಿ, ನಾನು ಆನ್ಸರ್ ಮಾಡ್ತೀನಿ. ಮತ್ತು ಲೈವ್ ಬರೋದಂತೂ ಬಿಟ್ಟಂಗೆ ಆಗ್ಯದ ನೋಡ್ರಿ. ನೀವು ಮರ್ತು ಬಿಟ್ರಿ, ನಾನು ಮರ್ತು ಬಿಟ್ಟೆ. ಅದಕ್ಕೆ ಏನೇ ಇದ್ರೂ ಲಾಗ್ ಮಾಡಿನೇ ಅಪ್ಲೋಡ್ ಮಾಡಿಬಿಡ್ಬೇಕು. ಅದಕ್ಕೆ ಏನಾದರೂ ಕ್ವಶನ್ ಇದ್ರೆ ಕೇಳ್ತಿರಲ್ಲ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಕೊತ್ತಂಬರಿ ಚಪಾತಿ ರೆಡಿ ಆಗ್ಲಿಕತ್ತಾವ. ಕಲರು ಡಿಫ್ರೆಂಟ್ ಆಗಿ ಅನಿಸ್ತದೆ. ಇದಕ್ಕೆ ತುಪ್ಪ ಹಚ್ಚಿ ಮಕ್ಕಳಿಗೆ ಕೊಟ್ಬಿಟ್ರೆ ಸಾಕು, ಮಕ್ಕಳು ಬಹಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಒಂದು ಅಗಸಿ ಹಿಂಡಿ, ಇನ್ನೊಂದು ಪುಟಾಣಿ ಹಿಂಡಿ ಹಾಕಿನಿ ನೋಡ್ರಿ. ಪಾಲಕ್ ಭಾಜಿ ಅನ್ರಿ ಅಥವಾ ಪಾಲಕ್ ಮುದ್ದಿ ಪಲ್ಯ ಅನ್ರಿ, ಎಷ್ಟು ರುಚಿಯಾಗ್ಯದ. ಈ ಕೊತ್ತಂಬರಿ ಚಪಾತಿ ಮೇಲೆ ಸ್ವಲ್ಪ ತುಪ್ಪ ಹಾಕಿ, ಸ್ವಲ್ಪ ಎರಡು ಹಿಂಡಿ ಹಾಕಿ ಸ್ವಲ್ಪ ಪಲ್ಯ ಹಚ್ಕೊಂಡು ತಿಂದ್ರು ನಡೀತದ, ಹಾಗೆ ಹಿಂಗೆ ಮಕ್ಳಿಗೆ ಕೊಟ್ಟರು ನಡೀತದ. ಬಹಳ ಟೇಸ್ಟ್ ಆಗಿರ್ತದ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ ನೋಡ್ರಿ. ಇಷ್ಟು ನಿನ್ನೆ ವಿಡಿಯೋ, ನಿನ್ನೆ ಅಡುಗೆ ವಿಡಿಯೋ ಇಷ್ಟಾಗಿತ್ರಿ. ಮತ್ತು ಹೌದು, ಅಡುಗೆ ಮಾಡೋದು ಒಂದ ತೋರಿಸಿದ್ರಿ, ರಂಗೋಲಿ ಆಯಿತು, ಪೂಜಾ ತೋರಿಸ್ಲಿಲ್ಲ ಶುಕ್ರವಾರದ್ದು ಅಂತ ಅನ್ಲಿಕತ್ತೀರಿ, ನನಗೂ ಕೇಳಿಸ್ಲಿಕತ್ತದ ನೋಡ್ರಿ. ಇದು ನಿನ್ನೆ ಶುಕ್ರವಾರದ ಪೂಜಾ. ಮತ್ತು ನಾನು ಶುಕ್ರವಾರ ಸಾಯಂಕಾಲನೂ ಸ್ತೋತ್ರ ಇವೆಲ್ಲ ಹೇಳ್ತೀನಿ, ಅದನ್ನೂ ಕೂಡ ಒಂದ್ಸರಿ ಲಾಗ್ ಮಾಡ್ಬೇಕಂತ ಬಹಳ ದಿವಸದಿಂದ ಅದ ರೀ. ಅದು ಯಾಕೋ ಟೈಮ ಕೂಡಿ ಬರ್ವಲ್ತು ನೋಡ್ರಿ.
ಆದಷ್ಟು ಒಂದು ಎರಡು ಮೂರು ವಾರದೊಳಗೆ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ಏನೋ ಶುಕ್ರವಾರ ಅಂದ್ರನೇ ವಿಶೇಷ ಬಿಡ್ರಿ. ಎಷ್ಟು ಲಘು ಎದ್ರೂ ಪೂಜಾದ್ದೇ ಒಂದು ಮೂರು ಮೂರುವರೆ ತಾಸು ಆಗ್ಬಿಡ್ತದ. ಮುಂದೆ ಅಡುಗೆ ಏನದ ಗಡ್ಬಿಡಿ ಆಗ್ಬಿಡ್ತದ್ರಿ. ಅದಕ್ಕೆ ನಾ ಅನ್ನೋದು ನಮ್ಮ ಮನೆಯೊಳಗೆ ಯಾವಾಗಲೂ ಇನ್ಮೇಲೆ ಶುಕ್ರವಾರ ಶುಕ್ರವಾರಕ್ಕೊಮ್ಮೆ ದೋಸೆ ಇಡ್ಲಿನೇ ಹಾಕ್ಬಿಡ್ತೀನಿ ಅಂತ ಹೇಳಂತೀನಿ. ಈಗ ನೋಡ್ರಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡೆ. ಅದಕ್ಕಿಂತ ಮೊದಲು ರಂಗೋಲಿ ಹಾಕ್ಕೊಂಡು ಬರ್ಷನ್ ಕಟ್ಟಿ ಒರೆಸ್ಕೊಂಡು ಇವತ್ತಿನ ಲಾಗ್ ಈಗ ಇಲ್ಲಿವರೆಗೆ ನೋಡಿದ್ದು ಶುಕ್ರವಾರದ ಲಾಗ್ ಆದ್ರೆ ಈಗ ನೋಡ್ಲಿಕ್ಕತ್ತದ್ದು ಶನಿವಾರದ್ದು ಸಿಂಪಲ್ ಆ್ಯಂಡ್ ಬೆಸ್ಟ್. ರಂಗೋಲಿ ಮಾತ್ರ ನಾಳೆನೇ, ಯಾಕಂದ್ರೆ ಒಂದು ವಿಡಿಯೋದಾಗ ಒಂದು ರಂಗೋಲಿ ಇದ್ರೇ ಚಂದ. ಎರಡೆರಡು ಮೂರು ಮೂರು ರಂಗೋಲಿ ಹಾಕ್ಲಿಕ್ಕತ್ತೋಣ ನಿಮಗೂ ಇಂಟ್ರೆಸ್ಟ್ ಬರಂಗಿಲ್ಲ, ವಿಡಿಯೋನು ಚಂದ ಅನ್ಸಂಗಿಲ್ಲ. ನೋಡ್ರಿ, ಇದ್ರದ್ದು ಒಂದು ಕತೆ ಹೇಳ್ತೀನಿ ನಿಮಗೆ. ನಮ್ಮ ಮನೆಯವರು ಇಡ್ಲಿ ಮಾಡು ಅಂತ ಹೇಳಿ ಇನ್ನು ನಾಲ್ಕೂವರೆಗೆ ಎದ್ದೇಳ್ತೀವಲ್ರಿ, ಆವಾಗ ಉದ್ದಿನ ಬೇಳೆ ನೆನೆ ಹಾಕ್ಯಾರ್ರಿ. ನನಗೆ ಗೊತ್ತೇ ಇಲ್ರಿ, ಒಂದು ಬಟ್ಲು ನೆನೆ ಹಾಕ್ಯಾರ. ಆಯಿತು, ನಾಳೆಗೆ ನಾ ದೋಸೆ ಮಾಡಕ್ಕಿದ್ದೀನಿ ಅಂತಂದೆ. ಹಂಗಿದ್ರೆ ನಾ ಉದ್ದಿನ ಬೇಳೆ ನೆನೆ ಹಾಕಿದ್ದು ನನಗೆ ವಡ ಮಾಡಿಕೊಡು ಅಂತಂದರು. ಅದಕ್ಕೆ ನಾ ಏನು ಮಾಡಿದೆ, ಒಂದಿಷ್ಟು ಅವಲಕ್ಕಿ ಮತ್ತು ಈ ಉದ್ದಿನ ಹಿಟ್ಟೊಳಗೆ ಉದ್ದಿನ ಬೇಳೆ ಮಿಕ್ಸಿಗೆ ಹಾಕು ಮುಂದೆ ಅದರೊಳಗೆ ಒಂದಿಷ್ಟು ಅವಲಕ್ಕಿ ತೊಳೆದು ಹಾಕಿದ್ದೆ. ಇದರೊಳಗೆ ಆಗಲೇ ಪೇಸ್ಟ್ ಮಾಡ್ಕೊಂಡಿವಲ್ರಿ ಆಗ್ಲೇನೆ, ಹಸಿಮೆಣಸಿನ್ಕಾಯಿ ಅಲ್ಲ ಎಲ್ಲ ಹಾಕಿ ಕೊತ್ತಂಬರಿ ಹಾಕಿ ಅಷ್ಟು ಪೇಸ್ಟ್ ಇದ್ರೊಳಗೆ ಮಿಕ್ಸ್ ಮಾಡಿ ಈಗ ಉದ್ದಿನ ವಡ ಮಾಡ್ಲಿಕತ್ತೀನಿ ರೀ. ಅವಲಕ್ಕಿ ಉದ್ದಿನ ವಡ. ಇದ್ರೊಳಗೆ ಅವಲಕ್ಕಿನೂ ಅಷ್ಟೇ ಪ್ರಮಾಣದೊಳಗವ, ಎರಡು ಬಟ್ಲು ಅವಲಕ್ಕಿ, ಒಂದು ಬಟ್ಲು ಉದ್ದಿನ ಬೇಳೆ, ಅಂದ್ರೆ ಅದನ್ನು ಎರಡು ಬಟ್ಲು ಆಗೇ ಬಿಡ್ತದ್ರಿ. ಮತ್ತೊಂದು ಎರಡು ಮುಷ್ಟಿಯಷ್ಟು ಅಕ್ಕಿ ಹಿಟ್ಟು ಇಷ್ಟು ಹಾಕಿ ಅವಲಕ್ಕಿ ಅಕ್ಕಿ ಉದ್ದಿನ ಬೇಳೆ ಕೂಡಿಸಿ ವಡ ಮಾಡ್ಲತ್ತೀನಿ. ಫಸ್ಟ್ ಟ್ರಯಲ್ ಗೊತ್ತೇದಲ್ರಿ, ಫಸ್ಟ್ನೇದು ಯಾವಾಗಲೂ ಅಷ್ಟು ಪರ್ಫೆಕ್ಟಾಗಿ ಬರಂಗಿಲ್ಲ. ಒಂದು ದೋಸೆ ಅನ್ರಿ, ಒಂದು ಪಡ್ಡು ಅನ್ರಿ, ಯಾವುದೇ ಅಷ್ಟೊಂದು ಪರ್ಫೆಕ್ಟಾಗಿ ಬರಂಗಿಲ್ಲ. ಈಗ ಎರಡನೇ ಮೂರನೇದಿಂದ ಮಸ್ತಾಗಿ ಬರ್ತದೆ, ಹೌದಿಲ್ರಿ? ನೋಡ್ರಿ, ಇದ್ರೊಳಗೆ ನಾನು ಚಾ ಸೂಸು ಚಾಳ್ನಿ ಒಳಗೆ ಮಾಡ್ಲಿಕತ್ತೀನಿ. ಈಗ ಆಲ್ರೆಡಿ ಒಂದು ಯಾವಾಗೂ ಒಂದ್ಸರಿ ತೋರಿಸಿದ್ನೆ, ಹಿಂಗೆ ಚಲೋ ಬಂದಿದ್ದು. ಇವತ್ತು ಕೂಡ ಸೂಪರಾಗಿ ಆಗಿದ್ದು ರೀ. ಯಾಕಂದ್ರೆ ಅವಲಕ್ಕಿ ಮಿಕ್ಸ್ ಮಾಡೋದ್ರಿಂದ ಭಾಳ ಕ್ರಿಸ್ಪಿ ಆಗ್ತಾವ್ರಿ, ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗ್ತಾವ, ಟೇಸ್ಟು ಅಷ್ಟು ಮಸ್ತ್ ಆಗ್ತಾವ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಳ್ತಿರಲ್ಲ ಹೆಂಗಾಗಿದ್ದು ಅಂಥೇಳಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಏನು ವಡ ಮಾಡೀರಿ ಅಂತೇಳಿ ಅನ್ಲಿಕ್ಕೆ ಹೋಗ್ಬೇಡ್ರಿ. ನಮ್ಮ ಮನೆಯೊಳಗೆ ಭಾಳ ರೇರ್ ನೋಡ್ತಿರಲ್ಲ ನಮ್ಮ ಅಡ್ಗೆ. ನಾನಂತೂ ಅಡ್ ಎಣ್ಣೆ ವಿಷಯದಾಗ ಎಣ್ಣೆ ಅನ್ರಿ, ಭಾಳ ಸಕ್ರೆ ಐಟಮ್ಸ್ ಅನ್ರಿ ಮಾಡೋದು ಭಾಳ ರೇರು. ಅದೇ ಹೇಳಿದ್ನಲ್ರಿ ಇವತ್ತು ಮುಂಜಾನೆ ಎಲ್ಲ ಏನೇನಾಯಿತು, ಉದ್ದಿನ ಬೇಳೆ ನೆನೆ ಹಾಕಿದ್ರು ಅಂಥೇಳಿ. ಹಾಗಾಗಿ ಈ ವಡ ಮಾಡಿ ಕೊಡಬೇಕಾಯ್ತು. ಇದ್ರ ಜೊತೆ ಚಟ್ನಿ ಮಾಡಿ ಉದ್ದಿನ ವಡ ಮಾಡಿ ಕೊಟ್ಟಿನ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇವತ್ತೇನು ಅಡುಗೆ ಮಾಡಿದ್ರಿ ತೋರಿಸ್ಲೇ ಇಲ್ಲ ಅಂತ ಅಂತೀರಿ. ನನಗೆ ಕೇಳಿಸ್ಲಿಕ್ಕತ್ತದ, ಏನು ಬರೇ ವಡ ಮೇಲೇನೆ ಇವತ್ತಿನ ಊಟ ಮುಗಿಸಿದ್ರೇನು ಅಂತ ಅಂತೀರಿ. ಇಲ್ರಿ, ಇವತ್ತು ಚಪಾತಿ ಪಲ್ಯ ಮಾಡಿದ್ದೆ. ಹೀಗಾಗಿ ಕಾಮನ್ ಆಗಿ ಉಸಳಿ ಪಲ್ಯ ಚಪಾತಿ ಯಾವಾಗೂ ನಿಮ್ ನೋಡೇ ಇದ್ದೀರಿ. ಅದನ್ನೇ ಏನು ವಿಡಿಯೋ ಮಾಡೋದು, ಸ್ಪೆಷಲ್ ಇದ್ದದ್ದು ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಇವತ್ತು ಏನು ಸ್ಪೆಷಲ್ ಅದನ್ನು ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೀನಿ ನೋಡ್ರಿ. ನೋಡಿದ್ರಲ್ಲ, ಉದ್ದಿನ ವಡ, ಅವಲಕ್ಕಿ ಅಕ್ಕಿ ಉದ್ದಿನ ವಡ ಸೂಪರಾಗಿ ಆಗಿದ್ದು. ನೀವು ಹೆಂಗೆ ಮಾಡ್ತೀರಿ, ಇದ್ರೊಳಗೆ ಏನಾದರೂ ನೀವು ಮಿಕ್ಸ್ ಮಾಡ್ತಿದ್ರಿ ಅಂದ್ರೆ ಹೇಳ್ರಿ, ನಾನು ಕೂಡ ನೆಕ್ಸ್ಟ್ ಟೈಮ್ ಮಾಡೋ ಹೊತ್ನ್ಯಾಗ ಮಾಡ್ತೀನಿ. ಆದ್ರೆ ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ, ಹಸಿ ಕೊಬ್ಬರಿನೇ ಜಾಸ್ತಿ ಹಾಕ್ತಾರೆ. ಅದು ಮತ್ತೊಂದು ಕಾಯಿ ಹೊಡಿಬೇಕಾಗ್ತಿತ್ತು, ಅದಕ್ಕೆ ಇಷ್ಟೇ ಮಾಡೋದೇ ಸ್ವಲ್ಪ ಮಾಡ್ಲಿಕತ್ತೀನಿ. ಮತ್ತೇನು ಹಸಿ ಕೊಬ್ಬರಿ ಅದನ್ನು ಹಾಕೋದು ಅಂತ ತಿಳ್ಕೊಂಡು ಅದು ಒಂದು ನಾ ಸ್ಕಿಪ್ ಮಾಡೀನಿ ನೋಡ್ರಿ. ನೀವು ಭಾಳಷ್ಟು ಮಾಡ್ತಿದ್ರಿ ಅಂದ್ರೆ ಅದ್ರೊಳಗೆ ಹಸಿ ಕೊಬ್ಬರಿ ಸಣ್ಣ ಸಣ್ಣಾಗಿ ಹೆಚ್ಚಿ ಹೋಳು ಹಾಕಿ ಮಾಡ್ರಿ, ಮಸ್ತ್ ಆಗ್ತವೆ.